ಹಾಯ್ ಬ್ಯೂಟಿಫುಲ್ ಪೀಪಲ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಬಾಲಕೃಷ್ಣ, ನಿಮ್ಮೆಲ್ಲರಿಗೂ Opportunity Vlogs ಸ್ವಾಗತ ಸ್ನೇಹಿತರೆ. ಇವತ್ತಿನ ಅರ್ನಿಂಗ್ಸ್ ವಿಡಿಯೋ ಟೈಮ್ ಬಂದು ಇವಾಗ 10:30 ಆಗಕ್ಕಾಯ್ತು. ಬಟ್ ಏನಂತಂದ್ರೆ ನೀವು ಕೇಳಿದ್ದೀರಾ, ಸೊ ಡೈಲಿ ರೆಗ್ಯುಲರ್ ವಿಡಿಯೋ ಮಾಡಿ ಸರ್ ಅಂತ ಅಂದ್ಬಿಟ್ಟು. ಸೊ ಆ ರೀಸನ್ ಇಂದ ಟ್ರೈ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಮಾಡಿದ್ದೆ ಅರ್ನಿಂಗ್ಸ್ ವಿಡಿಯೋನ. ಅದೇನಾಯ್ತು ಅಂತಂದ್ರೆ ನಿನ್ನೆ ತುಂಬಾ ಟೈಮ್ ಆಗೋಯ್ತು, 1 ಗಂಟೆ ರಾತ್ರಿ ಆಗೋಯ್ತು. ವ್ಯೂಸ್ ಬಂದು ತುಂಬಾನೇ ತೀರಾ ಕಡಿಮೆ ಇದೆ. 7,500 ಸಬ್ಸ್ಕ್ರೈಬರು, ಬರೀ 1,000 ವ್ಯೂಸ್ ಆಗ್ತಿದೆ ಇವಾಗ ಪ್ರೆಸೆಂಟು. ಹಂಗಾಗಿ ಡೈಲಿ ನೀವು ಅರ್ನಿಂಗ್ಸ್ ವಿಡಿಯೋ ಮಾಡಿ ಅಂತಂದ್ರೆ ನನಗೂ ಕೂಡ ಸ್ವಲ್ಪ ಕಷ್ಟ ಆಗ್ತಿದೆ. ಆದಷ್ಟು ವಾರಕ್ಕೋ ಇಲ್ಲ ಅಂದ್ರೆ 3 ದಿನಕ್ಕೆ ಒಂದ್ಸತಿ ಮಾಡಕ್ ಟ್ರೈ ಮಾಡ್ತೀನಿ. ಸೊ ಬಟ್ ಕೆಲವೊಂದು ವಿಷಯಗಳನ್ನ ಕೂಡ ನಾನು ತಿಳಿಸ್ಬೇಕು ಈ ವಿಡಿಯೋದಲ್ಲಿ, ಡಿಸ್ಕ್ಲೇಮರ್ ಕೂಡ ಕೊಡ್ತೀನಿ. ಅದೇನಪ್ಪಾ ಅಂತಂದ್ರೆ ನನ್ನ ವಿಡಿಯೋ ಯಾರು ನೀವೆಲ್ಲ ನೋಡ್ತೀರಾ, ಅದು ಬಂದು ಒಂದು ಎಜುಕೇಶನಲ್ ಪರ್ಪಸ್ ಆಗಿರುತ್ತೆ. ಯಾವುದೇ ತರ ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡೋದಾಗ್ಲಿ ಆ ತರ ಏನು ಉದ್ದೇಶ ಇಲ್ಲ. ಮತ್ತೆ ನೀವೇನ್ ನಂದು ಅರ್ನಿಂಗ್ಸ್ ನೋಡ್ತೀರಾ, ಅದು ಬಂದು ಕೂಡ ಒಂದು ಎಜುಕೇಶನಲ್ ಪರ್ಪಸ್ ಆಗೇನೆ. ಬಟ್ ಏನಂತಂದ್ರೆ ನಿಮ್ಗೆ ಒಂದು ಆಟೋ ಫೀಲ್ಡ್ ಬಗ್ಗೆ ಗೊತ್ತಿರ್ಲಿ ಅಂತ ಅಂದ್ಬಿಟ್ಟು, ಒಂದು ನಾಲೆಜ್ ಇರ್ಲಿ ಅಂತ, ನಾಲೆಜ್ ಅಂದ್ರೆ ಎಜುಕೇಶನಲ್ ಪರ್ಪಸ್ ಮಾಡ್ತಿರೋ ವಿಡಿಯೋ. ಮತ್ತೆ ಕೆಲವೊಂದೆಲ್ಲ ಕಮೆಂಟ್ಸ್ ಎಲ್ಲ ಬರ್ತಿದೆ. ಅದೇನಪ್ಪಾ ಅಂತಂದ್ರೆ, ಸರ್ ನೀವು ಬಂದು ನಿಮ್ಮನ್ನ ನೋಡಿ ತುಂಬಾ ಜನ ಗಾಡಿ ತಗೊಂತಾ ಇದ್ದಾರೆ, ಹಂಗಾಗಿ ಅವರು ಲೋನ್ಗೆಲ್ಲ ಸಿಗಾಕೊಂತ ಇದ್ದಾರೆ, ಮತ್ತೆ ಕಟ್ಟಕ್ ಆಗ್ತಿಲ್ಲ ಅವ್ರಿಗೆ ಲೋನ್ ಅಂತ ಕೂಡ ಸುಮಾರು ಈ ತರ ತುಂಬಾ ಮಾತುಗಳು ಬರ್ತಿದೆ, ಸರಿನಾ? ಸೊ ಹಂಗಾಗಿ ನಾನು ಹೇಳೋದೇನಂತಂದ್ರೆ, ಸೊ ನನ್ನ ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಜಸ್ಟ್ ಒಂದು ಎಜುಕೇಶನಲ್ ಪರ್ಪಸ್ ಆಗಿ ಮಾತ್ರ ತಗೊಳ್ಳಿ. ಅದ್ಬಿಟ್ಟು ಇವ್ರು ಅರ್ನಿಂಗ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನನ್ನ ಅರ್ನಿಂಗ್ಸ್ ನ ನೋಡಿ ನೀವು ಮಾಡಿ ಅಂತ ನಾನು ರೆಕಮೆಂಡ್ ಮಾಡೋದಿಲ್ಲ. ಯಾಕಂತಂದ್ರೆ ಈ ತರ ತುಂಬಾ ಮೆಸೇಜ್ಗಳು ಬರ್ತಿದೆ, ಸರಿನಾ? ಸೊ ಹಂಗಾಗಿ ನಂಗೆ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಹೇಳ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೋಡಿ. ಯಾಕಂದ್ರೆ ದುಡ್ಡು ನಿಮ್ದು, ಟೈಮ್ ನಿಮ್ದು, ರಿಸ್ಕ್ ನಿಮ್ದು, ಸರಿನಾ? ಲೈಫ್ ಕೂಡ ನಿಮ್ದೇನೆ. ಹಂಗಾಗಿ ಏನೇ ಮಾಡೋಕ್ಕಿಂತ ಮುಂಚೆ ನಿಮ್ಮದೇ ಆದ ಸ್ವಂತ ರಿಸರ್ಚ್ ಮಾಡ್ಕೊಳ್ಳಿ. ಅದಾದ್ಮೇಲೆನೆ ನೀವು ಡಿಸೈಡ್ ಮಾಡಿ. ನಾನು ಯಾರಿಗೂ ಈ ಫೀಲ್ಡಿಗೆ ಬನ್ನಿ ಅಂತ ಯಾವತ್ತೂ ಹೇಳಲ್ಲ, ಅದೆಲ್ಲ ಬಿಟ್ಟಿದ್ ನಿಮ್ಗೇನೆ. ಯಾಕಂದ್ರೆ ನೀವು ಸುಪ್ರೀಂ. CNG rate 84 ರೂಪಾಯಿ, 2.9, ಆಲ್ಮೋಸ್ಟ್ 3 ಕೆಜಿಯಷ್ಟು ಗ್ಯಾಸ್ ಹಿಡಿದಿದೆ. 247 ರೂಪಾಯಿ ಆಗಿದೆ. ಇವತ್ತು 17 ಫೆಬ್ರವರಿ 2024, ಸರಿನಾ? ಇವತ್ತು ಎಷ್ಟಾಗಿದೆ ಅರ್ನಿಂಗ್ಸ್ ಅನ್ನೋದನ್ನ ನೋಡಿ. ಓಲಾ, Uber Namma Yatri, Rapido ಇದೆಲ್ಲ ಸೇರಿ ಮಿಕ್ಸ್ ಮಾಡಿ ಡ್ಯೂಟಿ ಮಾಡ್ಕೊಂಡ್ ಬಂದಿದ್ದೀನಿ. ಸ್ಕ್ರೀನ್ ರೆಕಾರ್ಡಿಂಗ್
10:30 ಆಗಿದೆ ಟೈಮು. ಡೇಟ್ ಕೂಡ ನೋಡ್ಬೋದು, ಶನಿವಾರ 17 ಫೆಬ್ರವರಿ 2024. ಫಸ್ಟು ನಾನು ಇವಾಗ ಈಗ ಬಂದು ಊಬರ್ನ ಓಪನ್ ಮಾಡ್ಕೊತಾ ಇದ್ದೀನಿ ಅಪ್ಲಿಕೇಶನು.
ಊಬರಲ್ಲಿ 1360 ರೂಪಾಯಿ ಆಗಿದೆ ಇವತ್ತಿನ ಅರ್ನಿಂಗು. ಟೋಟಲು 11 ಟ್ರಿಪ್ ಮಾಡಿದ್ದೀನಿ, 11 ಟ್ರಿಪ್ಪಿಗೆ ಆಗಿರುವಂಥದ್ದು. ಹಾಗೆ ನಮ್ಮ ಯಾತ್ರೆಯಲ್ಲಿ ಒಂದು ಟ್ರಿಪ್ ಮಾಡಿದ್ದೀನಿ, 125 ರೂಪಾಯಿ. ಹಾಗೆ ಓಲಾದ ಕೂಡ ಓಪನ್ ಮಾಡ್ಕೊತಾ ಇದ್ದೀನಿ. ಓಲಾದಲ್ಲಿ 0 ರೈಡ್, ಅಂದರೆ ಇವತ್ತು 1 ರೂಪಾಯಿನೂ ಮಾಡಿಲ್ಲ ಓಲಾದಲ್ಲಿ, ನಾನು ಏನೂ ಅರ್ನಿಂಗ್ಸ್ ಆಗಿಲ್ಲ. ರ್ಯಾಪಿಡೋದಲ್ಲಿ ನೀವು ನೋಡ್ಬೋದು 679 ರೂಪಾಯಿ ಆಗಿದೆ. ಸರಿನಾ? ಇವಾಗ ಕ್ಯಾಲ್ಕುಲೇಟ್ರ್ ಓಪನ್ ಮಾಡ್ಕೊಳ್ಳೋಣ, ಫುಲ್ ಟೋಟಲಾಗಿ ಲೆಕ್ಕ ಮಾಡ್ಕೊಂಡ್ರಾಯಿತು. ಊಬರಲ್ಲಿ ದುಡ್ದಿದ್ದು ಅಂದರೆ ಅಮೌಂಟ್ ಆಗಿದೆ ಎಷ್ಟು ಅಂತಂದರೆ ಇವತ್ತು ಅರ್ನಿಂಗು 1360 ಪ್ಲಸ್ 125 ರೂಪಾಯಿ ನಮ್ಮ ಯಾತ್ರಿನಲ್ಲಿ. ಹಾಗೆ ರ್ಯಾಪಿಡೋದಲ್ಲಿ ಬಂದು 679 ರೂಪಾಯಿ, ಒಟ್ಟು 2164 ರೂಪಾಯಿ ಆಗಿದೆ. ಒಟ್ಟು ಟೋಟಲ್ ಇವತ್ತಿನ ಅರ್ನಿಂಗ್ಸ್ ಎಷ್ಟಾಯಿತು ಅಂತಂದರೆ 2164 ರೂಪಾಯಿ ಆಗಿದೆ. ಅದರಲ್ಲಿ ಮೈನಸ್ 250 ರೂಪಾಯಿ ಗ್ಯಾಸ್ ಹಾಕ್ಸಿದ್ದೀನಿ. ಇನ್ಕಮ್ ಅಂತಂದರೆ ಗ್ಯಾಸ್ ಕಳೆದು 250 ರೂಪಾಯಿ, 1914 ರೂಪಾಯಿ ಇನ್ಕಮ್ ಆಗಿದೆ.
ನೋಡಿದ್ರಲ್ಲ, 1914 ರೂಪಾಯಿ ಗ್ಯಾಸ್ 250 ರೂಪಾಯಿ ಕಳೆದು ನನ್ನ ಇವತ್ತಿನ ಅರ್ನಿಂಗ್ ಆಗಿರೋದು ಈ ನನ್ನ ಆಟೋದಲ್ಲಿ. ಮತ್ತೆ ಆಗ್ಲೇ ಹೇಳ್ದಂಗೆ ಈ ವಿಡಿಯೋ ಫುಲ್ಲು ಎಜುಕೇಶನಲ್ ಪರ್ಪಸ್ ಆಗಿರುತ್ತೆ. ಏನೇ ಡಿಸಿಷನ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ನಿಮ್ಮದೇ ಆದ ರಿಸರ್ಚ್ ಮಾಡ್ಕೊಳ್ಳಿ, ಆಸೆ ಆವೇಶಕ್ಕೆ ಒಳಪಡಬೇಡಿ, ಆಯ್ತಾ? ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.